Let me explain. You got my point? Did you understand? Now,
Minimum ಎಷ್ಟು? ಮಿನಿಮಮ್ ಎಷ್ಟಿಂದ ಶುರುವಾಗುತ್ತೆ?
ಬೇಕಾದ್ರೆ ಮ್ಯಾಟ್ರಿಕ್ಸ್ ಬೋರ್ಡ್ ಬೇಕಾದ್ರೆ ಬಂದು ಒಂಚೂರು ಎಕ್ಸ್ಪ್ಲೇನ್ ಮಾಡೋದಂದ್ರೆ ಅದಕ್ಕೂ ರೆಡಿ.
ಮಿನಿಮಮ್ ಎಷ್ಟು ಫೇರ್ ಇದೆ ಈಗ? ಮ್ಯಾಕ್ಸಿಮಮ್ ಎಷ್ಟಾಗಿದೆ?
ಈಗ ಮಿನಿಮಮ್ ಫೇರ್ ಈಗಲೂ ಸಹ 10 ರುಪೀಸ್ ಇರುತ್ತದೆ. ಈಗಲೂ ಸಹ ಮಿನಿಮಮ್ ಫೇರ್ 10 ರುಪೀಸ್ ಇರ್ತದೆ. Maximum fare will still remain 90. Yes, ದರ ಪರಿಷ್ಕರಣೆ ಇಲ್ಲ. ಪಾಯಿಂಟ್ ನಂಬರ್ ಒನ್ ಇಷ್ಟೇ. However, there were around 600 odd cases, 600 odd cases, there were around 600 odd cases where we found that the number jumping is between 600 odd cases where this jumping was taking place between 70, it was going up to 80%, some were going to 90%, some were going to 100%, right? Out of the total, how much was it? 2600, 4600, 4600 cases ನಲ್ಲಿ ಆ ಥರ ಇತ್ತು. Can you give me that sheet?
600 भी नहीं है sir.
No, that's some.
Around these are the cases which are above 100 only. Only 170 stations where out of 4624.
Yeah.
Sir, ನೀವು ಒಂಚೂರು ಬೋರ್ಡ್ ಅಲ್ಲಿ ಬರ್ದು ಕ್ಲೀನ್ ಎಕ್ಸ್ಪ್ಲೇನ್ ಮಾಡಿದ್ರೆ ಅದು ಓಕೆನೆ ಸರ್. ತುಂಬಾ ಕ್ಲಿಯರ್ ಕಟ್ ಆಗಿ ಅರ್ಥ ಆಗುತ್ತೆ, ಕ್ಲೀನ್ ಆಗಿ ಗೊತ್ತಾಗುತ್ತೆ ಸರ್.
ಸರ್, ಈಗ ನೀವು ಹೇಳಿದಂತೆ 46% ಹೈಕ್ ಅಂತ ಹೇಳ್ಕೊಂಡ್ರಿಲ್ಲ ಸರ್, ಸ್ಮಾರ್ಟ್ ಕಾರ್ಡ್ 46% okay.
Huh.
ಈಗ ಜಂಪ್ ಆಗಿ 90ರಿಂದ 100% ಎಷ್ಟು ಆಗ್ತಿದೆ ಅಲ್ವಾ? ಅದನ್ನ ಈಗ 100% ಆಗ್ತಿರುವಂತದನ್ನ ರಿಡ್ಯೂಸ್ ಆಗಿ ನಾಳೆ ಬೆಳಗ್ಗೆಯಿಂದ ಪ್ರಯಾಣಿಕರಿಗೆ 46% ನೀವೇನು ಹೈಕ್ ಮಾಡಿದ್ರಲ್ಲ, ಅದೇ ದರದಲ್ಲಿ ticket
Hey, that's what I said. Please don't confuse. 46% is not each stage wise 46% ಆಗಿಲ್ಲ.
Is the average increase.
Average increase would be around 46. In different stages, there could be different ranges. See, 20 to 30, 20 to 30 increase would be how much percentage? 10%, 50% ಆಗುತ್ತೆ.
ಅಲ್ಲ ಸರ್, ಈಗ ನಾನು ನಿಮ್ಗೆ ಅವಾಗಲೇ ಒಂದು ಹೇಳಿದೆ sir.
You got my point? So different stages, there will be different rates.
sir, ಬೆನಿಗಾನಹಳ್ಳಿಯಿಂದ ಕಳೆದ ಭಾನುವಾರ ಟಿಕೆಟ್ ಹೆಚ್ಚಳ ಮಾಡೋಕ್ಕಿಂತ ಮುಂಚೆ ವಿಧಾನಸೌಧ ಮೆಟ್ರೋ ಸ್ಟೇಷನ್ 26 ರೂಪಾಯಿ 75 ಪೈಸೆ ತಗೊಂಡಿದ್ದಾರೆ.
ಹೌದು.
ಈ ವರ್ಷ ಟಿಕೆಟ್, ಈ ಭಾನುವಾರ ಟಿಕೆಟ್ ದರ ಹೆಚ್ಚಳವಾದ್ಮೇಲೆ 60 ರೂಪಾಯಿ ತಗೊಂಡಿದ್ದಾರೆ. ಅಂದ್ರೆ ಅಲ್ಲಿಗೆ 100% ಗಿಂತ ಹೆಚ್ಚಳ ಆಯ್ತು ಸರ್.
ಹಾ, ಈಗ ಅದು it will not be more than 70%.
ಈಗ ಅದ್ರಲ್ಲಿ ಎಷ್ಟು ಕಡಿಮೆ ಮಾಡ್ತೀರಾ ಅಂತ
72.
71. See, ದಯವಿಟ್ಟು, ಸಿ ಸರ್, ದಯವಿಟ್ಟು ಅರ್ಥ ಮಾಡಿ. One minute please.
1 minute, please, please.
See what happens, 26 rupees became 100 ಅಲ್ವಾ? Like I mentioned, if it goes into one stage, if it jumps up from one stage and jumps to another stage,
ಇಲ್ಲ ಸರ್, ಎಲ್ಲಾರ್ದು ಸರ್, ನಂದಲ್ಲ ಸರ್, ಎಲ್ಲರಿಗೂ ಇರುವಂತದ್ದು ಒಂದೇ ಡೌಟ್ ಸರ್. ಅವಾಗ್ಲಿಂದ ಯಾರಿಗೂ ಕೂಡ ಉತ್ತರ ಸಿಗ್ತಾನೆ ಇಲ್ಲ. ಈ 30 ಅನ್ಕೊಳ್ಳಿ ಸರ್, 26 ಬೇಡ ಸರ್, 30 ರೂಪಾಯಿ.
ಒಂದ್ ನಿಮಿಷ ಸುಮ್ಮನೆ.
ಬೆನ್ನಿಗಾನಹಳ್ಳಿಯಿಂದ ವಿಧಾನಸೌಧ ಮೆಟ್ರೋ ಸ್ಟೇಷನ್ಗೆ 30 ರೂಪಾಯಿ ಇತ್ತು. ಈ ಭಾನುವಾರ ದರ ಹೆಚ್ಚಳ ಆದ್ಮೇಲೆ 60 ರೂಪಾಯಿ ಆಯ್ತಲ್ಲ ಸರ್. ನೀವ್ ಹೇಳ್ತಿರುವಂತದ್ದು 46% ಅಂತ ತಿಳ್ಕೊಂಡು 46ಕ್ಕೆ 4 ಆಡ್ ಮಾಡಿದ್ರು ಸರ್, 50% ಅನ್ಕೊಂಡ್ರು ಸರ್ 45 ರೂಪಾಯಿ ಸರ್. ಸರ್ ಒಂದ್ ನಿಮಿಷ ನೋಡಿ ಸರ್, 45 ರೂಪಾಯಿ ಹೆಚ್ಚಳ ಆಗ್ಬೇಕು, 45 ಆಗ್ಬೇಕು, ಅಲ್ಲಿ 15 ರೂಪಾಯಿ ಹೆಚ್ಚಳ ಆಗ್ಬೇಕು. ನಿಮ್ದು 46ರಿಂದ ಇನ್ನೂ 4% ಏರಿಕೆ ಮಾಡ್ಕೊಂಡ್ರು 45 ರೂಪಾಯಿ ಟಿಕೆಟ್ ದರ ಆಗ್ಬೇಕು. ಆದ್ರೆ ಇಲ್ಲಿ ಎಷ್ಟಾಗಿದೆ ಅಂದ್ರೆ ಸರ್ 60 ರೂಪಾಯಿ ಆಗಿದೆ. 60 ರೂಪಾಯಿ ಅಂದ್ರೆ ಎಷ್ಟು ಗೊತ್ತಾ ಸರ್? 30ಕ್ಕೆ 30 ಅಂದ್ರೆ 100% ಹೆಚ್ಚಳ ಆದಾಗ ಆಗುತ್ತೆ. ಅದ್ರಲ್ಲಿ ಎಷ್ಟು ಕಡಿಮೆ ಆಗತ್ತೆ ಅಂತ ಯಾಕೆ ಅಷ್ಟೊಂದು ಸರ್? ತೀರಾ ಅಂದ್ರೆ ತೀರಾ ಇರೋ ಪ್ರತಿಯೊಬ್ಬರಿಗೂ ಇರುವಂತದ್ದು ಒಂದೇ, ಅಷ್ಟು ಕನ್ಫ್ಯೂಸ್ ಯಾಕೆ, ಅಷ್ಟೊಂದು ದರ ಹೆಚ್ಚಳ ಯಾಕೆ ಅಂತ?
See, okay.
100% ಸರ್
See,
ಎಷ್ಟು ಪರ್ಸೆಂಟೇಜು ಏನು ಸರ್? ನೀವು ಕಳೆದ ಶನಿವಾರ ಕೊಟ್ಟಿರುವಂತ ಪ್ರೆಸ್ ನೋಟ್ ಅಲ್ಲೇ ಸರ್ ಇರೋ 30 ಲೈನಿಗೆ 300 ಕನ್ಫ್ಯೂಸ್ ಇದೆ. 30 ಲೈನ್ ಹಾಕಿದ್ರೆ ಪ್ರೆಸ್ ನೋಟ್ ಅಲ್ಲಿ 300 ಕನ್ಫ್ಯೂಸ್ ಇದೆ. ಯಾಕೆ ಗೊತ್ತಾ ಸರ್?
ನಾಳೆ ಕಡಿಮೆ ಐತೆ.
ಯಾವ ಕ್ಲಾರಿಟಿನೂ ಇಲ್ಲ. ಹಿಂದೆ ಎಷ್ಟಿತ್ತು ನೋಡಿ ಸರ್, BMTC ಜನವರಿ ಹೆಚ್ಚಳ ಮಾಡಿದಾಗ ಇಷ್ಟಿತ್ತು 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 ಅಂತ.
ಕಂಪ್ಯಾರಿಸನ್ ಕೇಳಿದೆ ನಾನು, ಕಂಪ್ಯಾರಿಸನ್ ಕೇಳಿದೆ.
ಇಲ್ಲಿ ಇದೇ ಇಲ್ಲ ಸರ್.
10 ಸ್ಟೇಜ್ ಇತ್ತಲ್ಲ, 10 ಸ್ಟೇಜ್ಗೆ ಕಳೆದ ಬಾರಿ ಎಷ್ಟಿತ್ತು?
ಏನು ಹಿಂದೆ ಎಷ್ಟಿತ್ತು?